ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಪದಕ ವಿಜೇತರನ್ನ ಸನ್ಮಾನಿಸಲಾಯಿತು. ಸತ್ಯನಾರಾಯಣ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಭಾರತದ ಪ್ಯಾರಾಲಿಂಪಿಕ್ ಸಮಿತಿ ಹದಿನೆಂಟು ಅಥ್ಲೀಟ್ಸ್ಗಳನ್ನು ಸನ್ಮಾನಿಸಿತು.
ಪ್ರಥಮ ಬಹುಮಾನಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ನಗದು, ದ್ವಿತೀಯ ಬಹುಮಾನಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಹನ್ನೊಂದು ಸಾವಿರ ರೂಪಾಯಿ.
ದೇವೇಂದ್ರ ಜಜ್ಜಾರಿಯಾ, ರಾಷ್ಟ್ರೀಯ ಮುಖ್ಯ ಕೋಚ್ ಸತ್ಯನಾರಾಯಣ, ಲಂಡನ್ ಪ್ಯಾರಾಲಿಂಪಿಕ್ಸ್ ಪದಕ ವಿಜೇತ ಎಚ್ ಎನ್ ಗಿರೀಶ್ ಉಪಸ್ಥಿತರಿದ್ದರು.
ಚಪ್ಪಾಳೆಗಳನ್ನ ತುಂಬಿಕೊಡಲೇಬೇಕು. ಅವರ ಶಾಲೆಯ ಶಿಕ್ಷಕರು ಕೊಟ್ಟಂತಹ ಕನ್ನಡ ವಿಶ್ವವಿದ್ಯಾಲಯ, ಹಂಪಿ, ವಿಜಯನಗರ ಜಿಲ್ಲೆ.
ಈ ಸಂದರ್ಭದಲ್ಲಿ ಇವತ್ತು ನಾವು ಮಹಾತ್ಮ ಗಾಂಧಿಯವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಡೀ ದೇಶವನ್ನು ಅಹಿಂಸೆ, ಐಕ್ಯತೆ, ಸಾಮರಸ್ಯದ ಅಡಿಯಲ್ಲಿ ಕಟ್ಟುವ ಮಹಾತ್ಮ ಗಾಂಧಿಯವರ ಈ ನಾಡಿನಲ್ಲಿ ಎಲ್ಲಿ ನೋಡಿದ್ರೂ ಇವತ್ತು ಹಿಂಸೆಯ ತಾಂಡವವನ್ನು ಆಡುತ್ತಾ ಇದೆ. ಹಿಂದೂ ಮುಸಲ್ಮಾನರ ನಡುವೆ ಕಂದಕಗಳನ್ನು ಸೃಷ್ಟಿ ಮಾಡುತ್ತಾ ಇದ್ದಾರೆ.
ಪ್ರಶಸ್ತಿ ವಿಜೇತಕರು, ಬಹುಮಾನ ವಿಜೇತಕರು, ಆ ಪುಟಾಣಿ ಮಕ್ಕಳು ಈ ಪ್ರಬಂಧ ಸ್ಪರ್ಧೆ ಶುರು ಮಾಡೋದು ಭೂಮಿಕೆ ಏನಿದೆ ಒಂದು ಎರಡು ಲೈನಲ್ಲಿ ಹೇಳಬೇಕಾಗತ್ತೆ. ಗಾಂಧೀಜಿ ಅಂದ್ರೆ ತಮಾಷೆ ಇಲ್ಲ, ಗಾಂಧೀಜಿ ಅಂದ್ರೆ ವಿಚಾರ, ಗಾಂಧೀಜಿ ಅಂದ್ರೆ ಆಚಾರ. ಇದು ಇವತ್ತಿನ ಚಿಕ್ಕ ಮಕ್ಕಳು ಮರಿತಾ ಇದ್ದಾರೆ. ದ್ವೇಷದ ವಿಚಾರ ಅವರ ಮನಸ್ಸಲ್ಲಿ ತುಂಬಿ ಗಾಂಧೀಜಿ ಅಂದ್ರೆ ಅದೇ ಅವ್ರು ಮಾಡಿದ್ರು, ಇದು ಮಾಡಿದ್ರು, ಅದೇ ಮಾಡಿದ್ರು. ಇಲ್ಲ, ಗಾಂಧೀಜಿ ಅಂದ್ರೆ ಏನು? ಪ್ರತಿಯೊಂದು ಚಿಕ್ಕ ಹುಡುಗ, ಕಾಲೇಜ್ ಹೋಗುವ ಹುಡುಗ ಹುಡುಗಿ ಓದ್ಲಿ, ಒಂದ್ ಪಾಡಿ ಗಾಂಧೀಜಿಯವರ ವಿಚಾರ.
ಈ ಇಬ್ಬರು ಮಹಾನ್ ನಾಯಕರ ಜನ್ಮದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ನಾವು ನಡೆದರೆ ಅದೇ ಅವರಿಗೆ ಸಲ್ಲಿಸ್ತಕ್ಕಂಥ ನಮ್ಮ ಗೌರವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮಹಾತ್ಮ ಗಾಂಧೀಜಿಯವರು ದೇಶ ಕಂಡಂಥ ಅಪರೂಪದ ನಾಯಕ. ಅದಕ್ಕೆ ಒಬಾಮಾ ಅವರು ಅಮೆರಿಕ ದೇಶದ ಮಾಜಿ ಅಧ್ಯಕ್ಷರು. ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಅವರು ಭಾರತಕ್ಕಷ್ಟೇ ನಾಯಕರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.